ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ಮೂರು ಗಂಟೆ ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಟೈಮ್ ಸಿಗಲಿಲ್ಲ, ಬ್ಯುಸಿಯಾಗಿದ್ದೆ, ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು. ಹಾಗಾಗಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಗಾಳಿ ಬೀಸ್ತಾ ಇತ್ತು, ಮಳೆ ಬರುತ್ತೇನೋ ಅಂತೇಳಿ ಮಾಡ್ಕೊಂಡ್ವಿ. ಗಾಳಿ ಎಷ್ಟು ಜೋರಾಗಿ ಬೀಸ್ತಾ ಇದ್ದಿದ್ದು ನೋಡಿ. ಮೋಡನೂ ಕೂಡ ತುಂಬಾ ಆಗಿತ್ತು. ಆದರೆ ಮೋಡ ಎಲ್ಲ ಈ ಗಾಳಿ ಬೀಸೋ ಇದಕ್ಕೆ ಎಲ್ಲ ಚೆದರೋದಂಗಾಗಿ ಮಳೆನೇ ಬರಲಿಲ್ಲ. ಆ ಸೆಕೆಗೆ ಒಂಚೂರು ಮಳೆ ಬಂದಿದ್ದರೆ ತಣ್ಣಗಾಗ್ತಿತ್ತಲ್ವಾ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ಮಳೆ ಬಂದಿದ್ದರೆ ಚೆನ್ನಾಗಿರೋದು ಅಂತ ಹೇಳಿ ನಾವಂತೂ ಹೊರಗೆ ನಿಂತ್ಕೊಂಡು ನೋಡ್ತಾನೆ ಇದ್ವಿ, ಅಷ್ಟೊಂದು ಗಾಳಿ ಬೀಸ್ತಾ ಇತ್ತಲ್ವಾ ಅಂತ ಹೇಳ್ಬಿಟ್ಟು. ಆದರೆ ಮಳೆ ಮಾತ್ರ ಒಂದು ಹನಿನೂ ಕೂಡ ಬರಲಿಲ್ಲ. ಗಾಳಿ ಬೀಸಿ ಮೋಡ ಎಲ್ಲ ಚೆದರೋಯ್ತು. ಟೈಮು ಆಗಲೇ ಐದು ಗಂಟೆ ಆಯಿತು. ಮಾನ್ಯ ಮೌನ ಇಬ್ಬರು ತಲೆಗೆಲ್ಲ ಎಣ್ಣೆ ಅಪ್ಲೈ ಮಾಡ್ಕೊಂಡಿದ್ರು ಸ್ನಾನ ಮಾಡೋದಕ್ಕೆ ಅಂತೇಳ್ಬಿಟ್ಟು. ಬೆಳಿಗ್ಗೆ ಎಣ್ಣೆ ಹಾಕಿದ್ರಿಂದ ಸಂಜೆ ಟೈಮ್ ಸ್ನಾನ ಮಾಡ್ಕೋತಾರಲ್ವ. ನಾಳೆ ಅಕ್ಷಯ ತೃತೀಯ ಇರೋದ್ರಿಂದ ಎಲ್ಲ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಮಾನ್ಯ ಸ್ನಾನ ಮಾಡಿಕೊಂಡು ಎಲ್ಲ ನೀ ಕ್ಲೀನಾಗಿ ಎಲ್ಲ ಒರೆಸ್ಕೋತಿದ್ದಾಳೆ. ಟೈಲ್ಸು, ದೇವ್ರ ಮನೆ, ಫೋಟೋಗಳು ಎಲ್ಲ ಒರೆಸಿ ಇಟ್ಬಿಡ್ತೀನಿ ಅಂತೇಳ್ಬಿಟ್ಟು ಒರೆಸಿಡ್ತಾ ಇದ್ದಾಳೆ. ದೇವ್ರ ಸಾಮಾನುಗಳೆಲ್ಲ ನಾನು ವಾಶ್ ಮಾಡಿಕೊಡ್ತೀನಿ, ಅವಳೆಲ್ಲ ನಾಮ ಎಲ್ಲ ಇಡಿಸ್ಕೊಂಡು ಎಲ್ಲ ಸೆಟ್ ಮಾಡ್ಕೋತಾಳೆ ದೇವ್ರ ಮನೆಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು. ದೇವ್ರ ಸಾಮಾನುಗಳೆಲ್ಲ ತೆಗೆದು ಹೊರಗೆ ಇಟ್ಟಿದ್ಲಲ್ವ, ಹಾಗಾಗಿ ನಾನು ವಾಶ್ ಮಾಡಿಕೊಟ್ಬಿಡೋಣ ಅಂತೇಳ್ಬಿಟ್ಟು ಎಲ್ಲ ವಾಶ್ ಮಾಡಿಕೊಡ್ತಾ ಇದ್ದೀನಿ. ನಾನೆಲ್ಲ ನೀಟಾಗೆಲ್ಲ ತೊಳೆದ್ಬಿಟ್ಟು ಕೊಟ್ಟರೆ ಅವಳು ಎಲ್ಲ ಒಣಗಿದ ಬಟ್ಟೆಲ್ಲ ಒಂದು ಸರಿ ಒರೆಸ್ಕೊಂಡು ನಾಮ ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡೋದಕ್ಕೆ ಸರಿಯಾಗತ್ತೆ ಅಂತೇಳ್ಬಿಟ್ಟು ಈ ಕೆಲಸ ಯಾವಾಗಲೂ ನಂದೇ ನಮ್ಮ ಮನೆಯಲ್ಲಿ.
ದೇವ್ರ ಸಾಮಾನೆಲ್ಲ ಬೆಳಕು ಕೊಟ್ಟೆ. ಮಾನ್ಯ ಈಗ ದೇವರಿಗೆಲ್ಲ ನಾಮ ಎಲ್ಲ ಇಡಿಸಿದ್ದಾಳೆ. ದೇವ್ರ ಮನೆಯೆಲ್ಲ ಫುಲ್ಲು ಟೈಲ್ಸ್ ಎಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ದೇವ್ರ ಫೋಟೋ ಎಲ್ಲ ಒರೆಸ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದು ನಾಮ ಇಟ್ಕೋತಾ ಇದ್ದಾಳೆ. ಗುರುವಾರ ಇವತ್ತು, ನಾಳೆ ಶುಕ್ರವಾರ ಅಕ್ಷಯ ತೃತೀಯ ಇದೆಯಲ್ವ, ಹಾಗಾಗಿ ಬೆಳಿಗ್ಗೆ ಬೇಗನೆ ಪೂಜೆ ಮಾಡೋಕ್ಕಾಗತ್ತೆ. ಶುಕ್ರವಾರ ಬೇರೆ ಅಲ್ವಾ, ಅಕ್ಷಯ ತೃತೀಯ ಒಳ್ಳೆ ದಿನ ಬಂದಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಈಗ ಇಬ್ಬರು ತಲೆ ಸ್ನಾನ ಎಲ್ಲ ಮಾಡಿಕೊಂಡ್ರು. ಇಬ್ಬರು ಮಾಡಿಕೊಂಡು ಈಗ ದೇವ್ರಿಗೆ ನಾಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದ್ರೆ ಬೆಳಗ್ಗೆ ಎದ್ದು ಹೂ ಮುಡಿಸಿ ದೀಪ ಹಚ್ಚೋದಕ್ಕೆ ಸರಿಯಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಿದ್ದಾಳೆ. ರಜೆ ಇತ್ತು ಅಂತ ಹೇಳಿದ್ರೆ ಮಾನ್ಯನೇ ಮಾಡ್ತಾಳೆ. ಸ್ಕೂಲಿಗೆ ಹೋಗ್ತಿದ್ರೆ ನಾನು ಮಾಡ್ತೀನಿ. ರಜೆ ಇದ್ದಾಗ ಮಾಡ್ತಾಯಿದ್ರೆ ಅವರಿಗೂ ಕಲ್ತಂಗಾಗತ್ತೆ ಎಲ್ಲ ಕೆಲಸಗಳು ಅಂತೇಳ್ಬಿಟ್ಟು ಮಾಡಲಿ, ನಿಧಾನಕ್ಕೆ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡಲಿ ಅಂತೇಳಿ ನನ್ನ ನಾನು ಯಾವ ಥರ ಮಾಡ್ತೀನಿ ಅದೇ ರೀತಿಯೇ ಚೆನ್ನಾಗಿ ನಾಮ ಎಲ್ಲ ಇಡಿಸಿ ಇಬ್ಬರು ಮಕ್ಕಳು ನೀಟಾಗಿ ಪೂಜೆ ಮಾಡ್ತಾರೆ ನಮ್ಮ ಮನೆಯಲ್ಲಿ. ಅದೇ ಒಂದು ಖುಷಿ ಆಗುತ್ತೆ. ಒಬ್ಬೊಬ್ರ ಮನೇಲಿ ಅಯ್ಯೋ ನಮ್ಮ ಮಕ್ಕಳು ಮಾಡೋಕ್ಕೆ ಬರಲ್ಲ, ಸರಿಯಾಗಿ ಮಾಡಲ್ಲ ಅಂತಾರೆ. ಆದರೆ ನನ್ನ ಮಕ್ಕಳು ಸೂಪರ್ ಫೈನ್ ಪ್ಯಾಟ್ಲಾಸಾಗಿ ಮಾಡ್ತಾರೆ ಎಲ್ಲದು. ಎಲ್ಲ ನಾಮ ಇದು ಎಲ್ಲ ಇಟ್ಕೊಂಡು ಮಳೆ ಬರುತ್ತೆ ಮಳೆ ಬರುತ್ತೆ ಅಂತ ನೋಡೋದೇ ಆಯಿತು ಫ್ರೆಂಡ್ಸ್. ಅವಾಗಲೇ ಗಾಳಿ ಬೀಸಿ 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 ಮಳೆ ಏನು ಬರ್ತಿಲ್ಲ, ಮೋಡ ಆಗಿದೆ ಅಷ್ಟೇ. ಮಳೆ ಬಂದಿದ್ದರೆ ಚೆನ್ನಾಗಿರೋದು ಅಂತ ಅನ್ನಿಸ್ತಿದೆ, ಆದರೆ ಮಳೆ ಬರ್ತಿಲ್ಲ. ಮಳೆ ನೋಡೋದೇ ನೋಡೋದು ಮೋಡನ, ಮಳೆ ಬರೋಂಗಿಲ್ಲ, ನಾವು ಬಿಡೋಂಗಿಲ್ಲ. ಸೆಕೆಗೆ ಹೋದಕ್ಕೂ ಒಂದು ಸ್ವಲ್ಪ ಮಳೆ ಬಂದರೆ ತಣ್ಣಗಾಗತ್ತೆ ಅಂತ ಹೇಳಿ ಅಂದ್ಕೊಳ್ಳೋದು, ಆದರೆ ಮಳೆ ಮಾತ್ರ ಬರ್ತಿಲ್ಲ. ಆ ಥರ ಆಗ್ತಾಯಿದೆ. ಮೋಡ ಒಂದು ಆಗಿದೆ, ಗಾಳಿ ಬೀಸಿ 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 ಚೆನ್ನಾಗಿ ಮೋಡ ಇರೋದನ್ನೆಲ್ಲ ಆ ಕಡೆ ತಗೊಂಡೋಗ್ಬಿಟ್ಟು ಈಗ ಸುಮ್ಮನೆ ಮೋಡ ಆದಂಗೆ ಆಗಿದೆ. ಆದರೆ ಮಳೆ ಬರೋ ಮುನ್ಸೂಚನೆ ಏನು ಕಾಣ್ತಿಲ್ಲ. ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಕೂಲಾಗಿ ವಾತಾವರಣ ಹಂಗೆ ಸ್ಟ್ರಕ್ಕಾಗಿ ನಿಂತ್ಬಿಟ್ಟಿದೆ. ಒಂದು ಗಾಳಿ ಬೀಸ್ತಿಲ್ಲ, ಏನೂ ಇಲ್ಲ. ಎಲ್ಲ ಮರ ಗಿಡ ಆವಾಗಲೇ ಎಲ್ಲ ಆ ಥರ ಗಾಳಿ ಬೀಸ್ತಾ ಇದ್ದಿದ್ದು, ಈಗ ಫುಲ್ಲು ಸ್ಟ್ರಕ್ ಆಗಿಬಿಟ್ಟಿದೆ. ಎಲ್ಲ ಒಂಚೂರು ಗಾಳಿ ಬೀಸ್ತಿಲ್ಲ, ಮೋಡ ಆದಂಗಾಗಿ ಈ ಥರ ಆಗಿದೆ.
ಯಾವ ಥರ ಆಗಿದೆ ನೋಡಿದ್ರೆ ಅಲ್ವಾ ವಾತಾವರಣ. ನಿಮ್ಮೂರುಗಳಲ್ಲೆಲ್ಲ ಮಳೆ ಬಂತಾ ಅಥವಾ ಇದೇ ರೀತಿ ಮೋಡ ಆದ ವಾತಾವರಣನೇ ಇದೆಯಾ, ಗಾಳಿ ಬೀಸ್ತಿತ್ತಾ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಏನು ಅಂತ ಹೇಳ್ಬಿಟ್ಟು. ನಮ್ಮೂರಲ್ಲಂತೂ ಮಳೆ ಬರಲಿಲ್ಲ, ಈ ರೀತಿಯಾಗಿ ಕೂಲಾಗಿ ಇತ್ತು ವಾತಾವರಣ. ಮಧ್ಯಾಹ್ನ ಎಲ್ಲ ಬಿಸಿಲಿತ್ತು, ಸಂಜೆ ಸ್ವಲ್ಪ ತಣ್ಣಗಾಗ್ತಾಯಿತ್ತು. ಮೋಡ ಎಲ್ಲ ಆಗಿ ಗಾಳಿ ಬೀಸ್ತಿತ್ತಲ್ವ, ಹಾಗಾಗಿ ಸ್ವಲ್ಪ ತಣ್ಣಗಾಗ್ತಿತ್ತು. ಟೈಮು ಆಗಲೇ ಆರೂವರೆ ಆಯಿತು. ಮನೆಯವರು ಕೂಡ ಬಂದರು ಇವತ್ತು, ಸ್ವಲ್ಪ ಬೇಗನೆ ಬಂದಿದ್ದಾರೆ ಮನೆಯವರು. ಅಲ್ಲೂ ತುಂಬಾ ಗಾಳಿ ಬೀಸ್ತಾ ಇತ್ತು ಅಂತೇಳಿ ಹೇಳ್ತಾಯಿದ್ರು. ಮಳೆ ಸ್ವಲ್ಪ ಬಂತು, ಇಲ್ಲಿ ಮಳೆ ಬರಲಿಲ್ವಾ ಅಂತೇಳಿ ಕೇಳ್ತಾಯಿದ್ರು ಮನೆಯವರು. ಇಲ್ಲೇನು ಮಳೆ ಬರಲಿಲ್ಲ, ಅಲ್ಲಿ ಆಫೀಸ್ ಹತ್ರ ಎಲ್ಲ ತುಂಬ ಗಾಳಿ ಎಲ್ಲ ತುಂಬ ಬೀಸ್ತಾ ಇತ್ತಂತೆ, ಹಾಗೆ ಸ್ವಲ್ಪ ಮಳೆ ಬಂತು ಅಂತೇಳಿ ಹೇಳ್ತಾಯಿದ್ರು. ಮಾನ್ಯ ಸ್ವಲ್ಪ ಕೂಲಾಗಿತ್ತಲ್ವ ವಾತಾವರಣ. ಮಾನ್ಯ ಅದಕ್ಕೆ ಅಮ್ಮ ಸಮೋಸ ತಗೊಂಬರಕ್ಕೆ ಹೇಳಿ ಪಪ್ಪನಿಗೆ ಅಂತೇಳಿ ಹೇಳಿದ್ಲು. ಹಾಗಾಗಿ ಅವಳಿಗಂತ ಹೇಳ್ಬಿಟ್ಟು ಸಮೋಸ ತೊಗೊಂಬಂದರು. ಮಾನ್ಯ ಎಲ್ಲ ದೇವ್ರ ಸಾಮಾನೆಲ್ಲ ನಾಮ ಎಲ್ಲ ಇಡಿಸ್ಬಿಟ್ಟು ನೋಡಿ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಫುಲ್ ದೇವ್ರ ಸಾಮಾನುಗಳಿಗೆ ಹಾಗೆ ಫೋಟೋಗಳಿಗೆ ಎಲ್ಲ ನಾಮ ಕುಂಕುಮ ಎಲ್ಲ ಇಟ್ಟು ಫುಲ್ ಎಲ್ಲ ರೆಡಿ ಮಾಡಿದ್ದಾಳೆ. ಬೆಳಿಗ್ಗೆ ಇನ್ನು ಸ್ನಾನ ಮಾಡಿಕೊಂಡು ಇನ್ನೊಂದು ಸರಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೂವು ಎಲ್ಲ ಮೂಡಿಸ್ಬಿಟ್ಟು ಪೂಜೆ ಮಾಡೋದಷ್ಟೇ. ಈಗ ದೇವ್ರ ಮನೆಯಲ್ಲೆಲ್ಲ ನಾಮ ಇಡಿಸಿದ್ದಾಯ್ತಲ್ವ, ತುಳಸಿ ಕಟ್ಟೆಗೆ ಹಾಗೆ ಗಂಧದ ಕಡ್ಡಿ ಒಂದು ಹಚ್ಬಿಟ್ಟು ಪೂಜೆ ಮಾಡ್ತಿದ್ದಾಳೆ. ಅವಳು ಪೂಜೆ ಮಾಡಿ ಬರಲಿ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅವಳೇ ಥರ ಕೇಳಿದ್ದಲ್ವ. ಅದಕ್ಕೆ ಅವಳು ಕೆಲಸ ಎಲ್ಲ ಮುಗಿಸ್ಬಿಟ್ಟು ತುಳಸಿ ಕಟ್ಟೆಗೆ ಗಂಧದ ಕಡ್ಡಿ ಹಚ್ತಾ ಇದ್ದಲ್ವ, ಪೂಜೆ ಮುಗಿಸಿ ಬರಲಿ ಆಮೇಲೆ ತೆಗೆದು ತಿಂದರೆ ಆಗುತ್ತೆ ಅಂತೇಳ್ಬಿಟ್ಟು ಹಾಗೇ ಇಟ್ಟಿದ್ದೆ. ಸ್ವಲ್ಪ ಥಂಡಿ ವಾತಾವರಣ ಇರೋದ್ರಿಂದ ಏನಾದ್ರು ಒಂದು ಕುರುಕು ಮೇವು ತಿನ್ನೋಂಗಾಗತ್ತೆ ಮಕ್ಕಳಿಗೆ.
ಟೈಮು ಎಂಟು ಗಂಟೆ ಆಗಿದೆ. ಈಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ರೈಸಿಗೆ ಇಟ್ಕೊಂಡಿದ್ದೀನಿ. ಹಾಗೆ ದಿಢೀರಾಗಿ ಒಂದು ಉಪ್ಸಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಖಾರ ಎಲ್ಲ, ಖಾರಕ್ಕೆಲ್ಲ ಏನೇನು ಹಾಕೊಂತಾರೆ ಅದೇ ಇಂಗ್ರೀಡಿಯೆಂಟ್ಸೇ ಹಾಕೋದು. ಆದರೆ ಖಾರ ರುಬ್ಬ ಅಂತ ಬೇರೆ ಖಾರ ಹಾಕೊಳ್ಳಲ್ಲ, ಅದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ ಖಾರನ. ಆ ಥರದ್ದು ಒಂದು ಸಾಂಬಾರು ರೆಸಿಪಿನ, ಉಪ್ಸಾರು ಉಪ್ಪು ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಉಪ್ಸಾರು ಯಾವ ಥರ ಮಾಡೋದು ಅಂತ. ಇದಕ್ಕೆ ತೊಗರಿಬೇಳೆ, ಅವರೆಬೇಳೆ, ತೊಗರಿಬೇಳೆ, ಮಸೂರು ದಾಲು ಇದಿಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮೂರನ್ನು ತೊಳೆದು ಇಟ್ಕೊಂಡಿದ್ದೀನಿ ಒಂದೆರಡರಿಂದ ಮೂರು ಬಾರಿ. ಇದನ್ನು ನೀರಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕುದೀತಾ ಇದೆ, ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಹಾಗೆ ಇದರ ಜೊತೆನೆ ಒಂದು ಮೂರು ಟೊಮೆಟೊ ಹಾಕೋತಿದ್ದೀನಿ. ಖಾರಕ್ಕೆ ಒಂದು ಆರು ಹಸಿಮೆಣಸಿನ್ಕಾಯಿ ಸೇರಿಸ್ಕೊತಿದ್ದೀನಿ. ಇದಿಷ್ಟು ಸ್ವಲ್ಪ ಚೆನ್ನಾಗಿ ಕುದ್ದು ಕಾಳೆಲ್ಲ ಒಂಚೂರು ಬೇಯಬೇಕಿದು. ಅವರೆಕಾಳು, ತೊಗರಿಬೇಳೆ ಎಲ್ಲ ಸ್ವಲ್ಪ ಬೆಂದ ನಂತರ ಇದಕ್ಕೆ ಹೀರೆಕಾಯಿನ ಸೇರಿಸ್ಕೊತೀನಿ. ಅಲ್ಲಿವರೆಗೂ ಪ್ಲೇಟ್ ಅಡ್ಡ ಇಟ್ಬಿಟ್ಟು ಈ ರೀತಿ ಬೇಯಕ್ಕೆ ಬಿಟ್ಬಿಡ್ತೀನಿ, ಒಂದು ಮೀಡಿಯಮ್ ಫ್ಲೇಮ್ ಮಾಡಿ. ಹೀರೆಕಾಯಿ ಇದೆ, ಇದಕ್ಕೆ ಹೀರೆಕಾಯಿ ಬೇಳೆ ಎಲ್ಲ ಹಾಕ್ತೀನಿ. ಹಾಗೆ ನೆನ್ನೆ ಅಲಸಂದೆ ಕಾಳು ನೆನೆಸಿಟ್ಟಿದ್ನಲ್ವ, ಜಾಸ್ತಿ ಆಗಿಬಿಡುತ್ತೆ ಅಲಸಂದೆ ಕಾಳು ಅಂತ ಹೇಳ್ಬಿಟ್ಟು ಒಂದಿಷ್ಟು ಅಲಸಂದೆ ಕಾಳು ಕೂಡ ತೆಗ್ದಿಟ್ಟಿದ್ದೆ, ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು. ಅದಕ್ಕೆ ಈ ಅಲಸಂದೆ ಕಾಳು ಹೀರೆಕಾಯಿನೂ ಆಮೇಲೆ ಹಾಕ್ಕೊಳ್ಳೋಣ. ಬೇಳೆ ಒಂದು ಐದು ನಿಮಿಷಗಳ ಕಾಲ ಒಂದು ಅರ್ಧ ಬೆಂದ ಮೇಲೆ ಇದೆರಡನ್ನೂ ಸೇರಿಸ್ಕೊಳ್ಳೋಣ. ಅವರೇ ಸಾರಿ ಅಲಸಂದೆ ಕಾಳು ಹಾಗೆ ಹೀರೆಕಾಯಿ ಹೀರೆಕಾಯಿ ಎಲ್ಲ ಹೆಚ್ಚಿಬಿಟ್ಟು ರೆಡಿ ಮಾಡ್ಕೊತೀನಿ. ಪಲ್ಯ ಮಾಡೋದಿದ್ರೆ ಪಲ್ಯ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ನೋಡೋಣ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಪಲ್ಯ ಮಾಡೋದಾದರೆ ಮಾಡ್ತೀನಿ, ಇಲ್ಲಾಂದರೆ ಹಾಗೆ ಸಾಂಬಾರಲ್ಲಿ ಬಿಡೋದಾದರೆ ಹಾಗೆ ಬಿಡ್ತೀನಿ. ಈಗ ಇದನ್ನೆಲ್ಲ ಹೆಚ್ಕೊಂಡು ಬಂದ್ಬಿಡ್ತೀನಿ. ಕುದೀತಾ ಇರೋ ನೀರಿಗೆ ಹಾಕಿದ್ರಿಂದ ಬೇಳೆ ಬೇಗನೆ ಬೆಂದೋದಂಗಾಯಿತು. ಒಂದು ಆರರಿಂದ ಏಳು ನಿಮಿಷಕ್ಕೆಲ್ಲ ಬೇಳೆ ಒಂದು ಮುಕ್ಕಾಲು ಭಾಗದಷ್ಟು ಬೆಂದಂಗಾಗಿತ್ತು. ಈಗ ನಾನು ಇದಕ್ಕೆ ಅಲಸಂದೆ ಕಾಳು ನೆನೆಸಿಟ್ಕೊಂಡಿದ್ನಲ್ವ ನಿನ್ನೆ ಹಲಸಿನಕಾಯಿ ಸಾಂಬಾರಿಗಂತ, ಒಂದು ಸ್ವಲ್ಪ ಉಳಿದಿತ್ತು. ಆ ಅಲಸಂದೆ ಕಾಳನ್ನು ಹಾಕೋತಾ ಇದ್ದೀನಿ. ಉಪ್ಸಾರು ಜೊತೆ ಚೆನ್ನಾಗಿರುತ್ತೆ ಅಲಸಂದೆ ಕಾಳು ಹಾಕ್ಕೊಂಡ್ರೆ, ಕಟ್ಟೆಲ್ಲ ಚೆನ್ನಾಗಿ ಬಿಡುತ್ತೆ, ವೈಟ್ ಕಲರ್ ಕಟ್ಟು ಬಿಡುತ್ತೆ, ಚೆನ್ನಾಗಾಗುತ್ತೆ ಅಂತೇಳ್ಬಿಟ್ಟು ಅಲಸಂದೆ ಕಾಳು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆನೇ ಅದ್ರ ಜೊತೆನೇ ಹೀರೆಕಾಯಿನೂ ಸೇರಿಸ್ಕೊತಿದ್ದೀನಿ. ಹೀರೆಕಾಯಿ ಒಂದು ಮೂರು ಹೀರೆಕಾಯಿ ಇದೆ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಮಾಡೋಣ ಅಂತೇಳಿ ಮಾಡಿದೆ. ಆದರೆ ಒಂದು ಅರ್ಧ ಹೀರೆಕಾಯಿ ಕೊಳ್ತೋದಾಗ ಆಗಿಬಿಟ್ಟಿತ್ತು. ಸಿಕ್ಕಿದ್ದೆ ಇನ್ನು ಒಂದು ಅರ್ಧ ಹೀರೆಕಾಯಿ. ಒಂದು ಹೀರೆಕಾಯಿ ಅಂತೂ ಫುಲ್ ಕೊಳ್ತೋದಾಗೆ ಆಗಿತ್ತು. ಇನ್ನೊಂದು ಅರ್ಧ ಹೀರೆಕಾಯಿ ಸ್ವಲ್ಪ ಬಲ್ತೋಗಿ ನಾರು ಥರ ಆಗಿಬಿಟ್ಟಿತ್ತು. ಆ ಥರ ನಾರಿದ್ದಂಗೆ ಇದ್ದರೆ ಎಲ್ಲ ಸಾರಲ್ಲಿ ತಿಂದು ತಿಂದು ಮತ್ತು ಅಗ್ದು ಉಗಿತಾ ಇರಬೇಕಲ್ವ ಅಂತೇಳ್ಬಿಟ್ಟು ಬಲ್ತೋಗಿತ್ತಲ್ಲ ಅಂತೇಳ್ಬಿಟ್ಟು ಹಾಕಲಿಲ್ಲ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ಎಲ್ಲ ಒಂದು ರೌಂಡ್ ತಿರುಗಿಸ್ಕೊಂಡು ಇದನ್ನು ಬೇಯೋಕ್ಕೆ ಬಿಟ್ಬಿಡೋಣ. ಕಾಳು ನೆಂದಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ, ಹಾಗೆ ಹೀರೆಕಾಯಿನೂ ಬೇಗನೆ ಬೆಂದೋಗ್ಬಿಡುತ್ತೆ. ಒಂದು ಐದಾರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಸೌಟು ಅಡ್ಡ ಇಟ್ಬಿಟ್ಟು ಪ್ಲೇಟ್ ಈ ಥರ ಇಟ್ಬಿಟ್ಟು ಒಂದು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಬಿಟ್ರೆ ಸಾಕು. ಕಾಳು, ಹೀರೆಕಾಯಿ, ಬೇಳೆ ಎಲ್ಲ ಕರೆಕ್ಟಾಗಿ ಒಂದು ಹದವಾಗಿ ಬೆಂದಿರುತ್ತೆ.
ಈಗ ಇಲ್ಲಿ ನೋಡ್ತಾ ಇರ್ಬೋದು, ಕಾಳು, ಹೀರೆಕಾಯಿ, ಬೇಳೆ ಎಲ್ಲ ಕರೆಕ್ಟಾಗಿ ಬೆಂದಿದೆ. ಕಟ್ಟು ಕೂಡ ಚೆನ್ನಾಗಿ ಬಿಟ್ಟು ಬಂದಿದೆ. ಹಾಗೆ ಟೊಮೆಟೊ, ಹಸಿಮೆಣಸಿನ್ಕಾಯಿ ಏನು ಹಾಕ್ಕೊಂಡಿದ್ದೆ ಅದು ಎರಡನ್ನು ತೆಗ್ದಿಟ್ಕೊಂಡಿದ್ದೀನಿ ಒಂದು ಬೌಲಿಗೆ. ಮೆಣಸಿನ್ಕಾಯಿ ಸ್ವಲ್ಪ ತಣ್ಣಗಾಗಲಿ, ಟೊಮೆಟೊ ಕೂಡ ಹಾಗೆ ಸ್ವಲ್ಪ ತಣ್ಣಗಾಗಲಿ ಅಂತ ಈ ಕಟ್ಟನ್ನೆಲ್ಲ ಬಸ್ದಿಟ್ಕೊಂಡ್ಬಿಡ್ತೀನಿ ಇನ್ನೊಂದು ಪಾತ್ರೆಗೆ. ಕಟ್ಟು ತುಂಬ ಚೆನ್ನಾಗಿ ಬಿಟ್ಟಿದೆ, ಯಾಕಂದರೆ ಮಸೂರು ದಾಲು, ಅವರೆಬೇಳೆ, ತೊಗರಿಬೇಳೆ ಮೂರು ಹಾಕಿದ್ವು, ಹಾಗೆ ಅಲಸಂದೆ ಕಾಳು ಹಾಕಿದ್ವಲ್ಲ, ಹಾಗಾಗಿ ಕಟ್ಟು ವೈಟಾಗಿ ತುಂಬ ಚೆನ್ನಾಗಿ ಕಟ್ಟಿಬಿಟ್ಕೊಂಡಿತ್ತು. ಈ ರೀತಿ ಬಂದರೆ ಉಪ್ಸಾರು ನನಗೆ ತುಂಬ ಇಷ್ಟ ಆಗುತ್ತೆ. ಸೊಪ್ಪೆಲ್ಲ ಹಾಕಿದಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ಲ, ಆ ಥರ ಇದ್ದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ವೈಟಿಗೆ ಬಂತು ಬೇಳೆ ಕಟ್ಟು ಅಂತ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ ಉಪ್ಸಾರು ಮಾಡಬೇಕಾದ್ರೆ. ಈಗ ಖಾರಕ್ಕೆ ಇಲ್ಲಿ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ಹಸಿಮೆಣಸಿನ್ಕಾಯಿ, ಅದು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಹಾಗೆ ಬೇಯಿಸಿಟ್ಕೊಂಡಿದ್ವಲ್ಲ ಆ ಟೊಮೆಟೊ ಒಂದನ್ನು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಫುಲ್ಲು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳಲ್ಲ, ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊತೀನಿ. ಜೀರಿಗೆ ಎಲ್ಲ ಸ್ವಲ್ಪ ಅರ್ಧ ಬರ್ಧ ಗ್ರೈಂಡ್ ಆದರೆ ಸಾಕಾಗತ್ತೆ. ಈಗ ಅದೇನು ರುಬ್ಬಿಟ್ಕೊಂಡಿದ್ವಿ ಅದನ್ನು ನಾನು ಬಸ್ದಿಟ್ಕೊಂಡಿದ್ನೆಲ್ಲ ಕಟ್ಟು ಅದ್ರ ಜೊತೆನೇ ಸೇರಿಸ್ಕೊಂಡ್ಬಿಡ್ತೀನಿ. ಆ ಖಾರ ಪೂರ್ತಿ ಸಪ್ರೇಟಾಗಿ ಏನು ಇಟ್ಕೊಳ್ಳೋದಿಲ್ಲ, ಪೂರ್ತಿ ಸಾರಿನ ಜೊತೆನೇ ಹಾಕ್ಕೊಂಡ್ಬಿಡ್ತೀನಿ. ಹಾಗೆ ಇನ್ನೆರಡು ಟೊಮೆಟೊ ಇತ್ತಲ್ಲ, ಇದನ್ನು ಬೇಕಾದರೆ ನೀವು ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡಿ ಹಾಕ್ಕೊಬೋದು, ಅಥವಾ ಹಾಗೆ ಕೈಯಲ್ಲಿ ಕಿವುಚ್ಬಿಟ್ಟು ಅದನ್ನು ಸೇರಿಸ್ಕೊಳ್ಬೋದು. ನಾನು ಕೈಯಲ್ಲೇ ಕಿವುಚ್ಬಿಟ್ಟು ಹಾಕೋತೀನಿ. ಈ ರೀತಿ ಮಾಡೋದ್ರಿಂದ ಉಪ್ಸಾರು ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಪೂರ್ತಿ ರುಬ್ಬ ಹಾಕ್ಬಿಟ್ರೆ ಏನಾಗುತ್ತೆ, ಉಪ್ಸಾರು ಸ್ವಲ್ಪ ಮಂದವಾಗಿ ಬಂದಂಗೆ ಆಗ್ಬಿಡುತ್ತಲ್ವ. ಈಗ ಬೇಳೆ ಕಟ್ಟೆಲ್ಲ ಬಿಟ್ಟಿರೋದ್ರಿಂದ ರುಬ್ಬ ಹಾಕೊಟ್ಬಿಟ್ರೆ ಇನ್ನೂ ಗಟ್ಟಿ ಆದಾಗ ಆಗ್ಬಿಡುತ್ತೆ ಅಂತೇಳ್ಬಿಟ್ಟು ಕೈಯಲ್ಲೇ ಕಿವುಚ್ಬಿಟ್ಟು ಅವೆರಡು ಟೊಮೆಟೊನು ಸೇರಿಸ್ಕೊತಿದ್ದೀನಿ. ಹಾಗೆ ಮಿಕ್ಸಿ ಜಾರೆಲ್ಲ ವಾಶ್ ಮಾಡಿಕೊಂಡು ಆ ನೀರನ್ನು ಸೇರಿಸ್ಕೊತಿದ್ದೀನಿ. ಈಗ ಉಪ್ಸಾರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡೋದು. ದಿಢೀರ್ ಉಪ್ಸಾರು ಅಂತೇಳಿ ಹೇಳಿದ್ರೆ ಈ ರೀತಿ ಮಾಡ್ಕೊಂಡ್ಬಿಡ್ತೀನಿ. ಬೇಳೆ ಹಾಕ್ಬಿಟ್ಟು, ಬೇಳೆ ಉಪ್ಪು ಟೊಮೆಟೊ ಹಾಕ್ಬಿಟ್ಟು ಮಾಡ್ತಾರಲ್ವ, ಆ ಉಪ್ಸಾರು ಅಷ್ಟೇ ಇದೇ ರೀತಿಯೇ ಮಾಡ್ಕೊಳ್ಳೋದು ನಾನು. ಈಗ ಖಾರ ಎಲ್ಲ ರುಬ್ಬಿಟ್ಟು ಎರಡು ಮೂರು ದಿನ ಎಲ್ಲ ಇಟ್ಕೊಂಡು ತಿನ್ನೋಕ್ಕಾಗಲ್ಲ ಅಂತೇಳಿ ಹೇಳಿದಾಗ ಈ ರೀತಿ ದಿಢೀರಾಗಿ ಮಾಡ್ಕೊಳ್ಬೋದು. ಕಾಳು ಮೆಣಸು, ಹುಣಸೆಹಣ್ಣು ಇದೆಲ್ಲ ಏನೂ ಹಾಕೋ ಹಾಗಿಲ್ಲ. ಆರಾಮಾಗಿ ಈ ರೀತಿ ಮಾಡಿಕೊಂಡ್ರೆ ದಿಢೀರಾಗಿ ಮಾಡ್ಕೊಳ್ಳೋ ಅಂಥ ಉಪ್ಸಾರು ರೆಡಿ ಆಗುತ್ತೆ. ಈಗ ಒಂದು ಎರಡು ಮೂರು ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸೂಪರಾಗಿರೋ ಉಪ್ಸಾರು ರೆಡಿ ಆಗುತ್ತೆ. ಸ್ಟವ್ ಫ್ಲೇಮ್ ಸಣ್ಣ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷ ಅದನ್ನು ಆ ಕಡೆ ಸ್ಟವಲ್ಲಿ ಕುದಿಯೋಕೆ ಬಿಟ್ಟಿದ್ದೀನಿ. ಈ ಕಡೆ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ, ಹಾಗೆ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಎರಡು ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಕಾಳು, ಬೇಳೆ ಹಾಗೆ ಹೀರೆಕಾಯಿ ಎಲ್ಲ ಬಸ್ದಿಟ್ಕೊಂಡಿದ್ವಲ್ಲ ಅದನ್ನು ಪಲ್ಯ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಈ ರೀತಿಯಾಗಿದೆ, ಈರುಳ್ಳಿ ಎಲ್ಲ ಕೆಂಪಾಗಿದೆ. ಈಗ ಇದಕ್ಕೆ ಬಸ್ದಿಟ್ಕೊಂಡಿರೋಂಥ ಹೀರೆಕಾಯಿ, ಕಾಳು, ಬೇಳೆ ಎಲ್ಲ ಏನಿತ್ತು ಅದನ್ನೆಲ್ಲ ಸೇರಿಸ್ಕೊಂಬಿಡೋಣ. ಇದ್ರ ಜೊತೆ ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಹಾಗೆ ರುಚಿಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ಹಾಗೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿರ್ತೀವಲ್ವ ಪಲ್ಯಕ್ಕೆ, ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಕಾಳಿಗೆ ಹೀರೆಕಾಯಿಗೆಲ್ಲ ಆವಾಗಲೇ ಬೇಯೋಷ್ಟೊತ್ತಿಗೆ ಹಾಕಿರ್ತೀವಲ್ವ, ಅದೆಲ್ಲ ಉಪ್ಪು ಹಿಡ್ದಿರುತ್ತೆ. ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಚೆನ್ನಾಗಿ ಬಿಸಿ ಮಾಡಲಿಲ್ಲ ಅಂತೇಳಿದ್ರೆ ಅಕಸ್ಮಾತ್ ಪಲ್ಯ ಏನಾದ್ರು ಉಳೀತು ಸ್ವಲ್ಪ ಅಂತ ಹೇಳಿದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಪಲ್ಯ ಹಾಳಾದಾಗ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಾಯಿ ಎಲ್ಲ ಬಿಸಿ ಆಗೋವರೆಗೂ ಒಂದು ಎರಡು ಮೂರು ನಿಮಿಷ ಸ್ಟವನ್ನು ಒಂದು ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಪಲ್ಯನೆಲ್ಲ ಈ ರೀತಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ನಿಮಗೆ ಬೆಳಗ್ಗೆ ಪಲ್ಯ ಉಳಿತು ಅಂತ ಹೇಳಿ ಹೇಳಿದ್ರು ಆ ಪಲ್ಯ ಹಾಳಾಗೋದಿಲ್ಲ. ನೋಡ್ತಾ ಇದ್ದೀರಲ್ವ, ಸೂಪರಾಗಿ ಪಲ್ಯ ಕೂಡ ರೆಡಿ ಆಯಿತು. ಸ್ವಲ್ಪನೇ ಸ್ವಲ್ಪ ಉಪ್ಸಾರು ಮಾಡಿದ್ದೆ ಇವತ್ತು, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು ಉಪ್ಸಾರು ಕೂಡ. ಈಗ ಪಲ್ಯ ರೆಡಿಯಾಗಿದೆ. ಇವತ್ತು ಉಪ್ಸಾರಿಗೆ ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂತ ಹೇಳಿ ಹೇಳಿದ್ರೆ ಮನೆಯವರು ಮಧ್ಯಾಹ್ನ ಒಂದು ಬೀಗರೂಟ ಇತ್ತು ಅಂತೇಳಿ ಊಟ ಮಾಡ್ಕೊಂಡು ಬಂದಿದ್ದರು. ಅವರು ಊಟ ಬೇಡ ಅಂತೇಳಿ ಹೇಳ್ತಾಯಿದ್ರು. ಮಕ್ಕಳು ಸಂಜೆ ಸಮೋಸ ಎಲ್ಲ ತಿಂದಿದ್ರಿಂದ ಸ್ನ್ಯಾಕ್ಸ್ ಎಲ್ಲ, ಅಮ್ಮ ಊಟ ಬೇಡ ನಮಗೆ, ಸ್ವಲ್ಪನೇ ಅನ್ನ ಮಾಡಿರಿ ಸಾಕು, ಮುದ್ದೆ ಏನು ಬೇಡ ಅಂತೇಳಿ ಹೇಳಿದ್ರಲ್ವ. ಎಲ್ಲರೂ ಊಟ ಬೇಡ ಊಟ ಬೇಡ ಅಂತೇಳಿ ಹೇಳ್ತಿದ್ರಲ್ವ ಅಂತೇಳ್ಬಿಟ್ಟು ಬರೀ ಅನ್ನ ಮಾಡಿಕೊಂಡೆ ಉಪ್ಸಾರು ಜೊತೆ. ಇವತ್ತು ಮುದ್ದೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಉಪ್ಸಾರು ಜೊತೆ, ಆದರೆ ಯಾರು ಊಟ ಮಾಡಲ್ಲ ಅಂದಿದ್ರಿಂದ ಇವತ್ತು ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ. ನೋಡ್ತಾ ಇದ್ದೀರಲ್ವ, ದಿಢೀರಾಗಿ ಮಾಡ್ಕೊಳ್ಳುವಂಥ ಉಪ್ಸಾರು. ಖಾರ ಸಪ್ರೇಟಾಗಿ ರುಬ್ಕೊಂಡ್ರೆ ಖಾರ ಹಾಕ್ಕೊಂಡು ಊಟ ಮಾಡಬೇಕಾಗತ್ತೆ. ನಾನು ಖಾರ ಎಲ್ಲ ಇದಕ್ಕೆ ಮಿಕ್ಸ್ ಮಾಡಿರೋದ್ರಿಂದ ಸಾರು ಕೂಡ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ. ಉಪ್ಸಾರು ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇವತ್ತಿನ ಲಾಗ್ ಈ ರೀತಿಯಾಗಿತ್ತು. ಇವತ್ತಿನ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.